ಫಾರಿನ್ ಕಾರ್ಗಳು ನಿಲ್ಸ್ಬಿಟ್ಟು ಓ kuri prathap ಅವರು ನೂರು ಕೋಟಿ ಮನೆ ಕಟ್ಟಿದ್ದಾರೆ, ಹತ್ತು ಕಾರ್ ಇಟ್ಕೊಂಡಿದ್ದಾರೆ ಅಂತ
ಮಾಸ್ ಹೀರೋ ಆಗ್ತೀಯಾ, ಒಳ್ಳೆ ಕ್ಲಾಸಾಗಿ ಮಾಡಿದ್ಯಾ.
ಒಂದ್ ದಿನ ಎರಡು ದಿನದ ಹಾಕೊಂಬಿಡಿ ಅಂತಾರೆ. ಇಲ್ಲ ನಾವು ಎಲ್ಲ ಫುಲ್ ಆರಾಮಾಗಿ ಫ್ರೀ ಇರ್ತೀವಿ ನಾವು.
ಏನಂದರೆ ಅದೇ ಮಜಾ ಟಾಕೀಸ್ ಬಗ್ಗೆ ಯಾಕೋ ಸಡನ್ನಾಗಿ ನಿಂತೋಯ್ತು ಅಂತ, ಬೇರೆ ಕಲಾವಿದರುಗಳೆಲ್ಲ ಎಕ್ಸ್ಟ್ರಾ ಬಂದ್ಬಿಟ್ರು.
ಈ ತರ ಪದೇ ಪದೇ ಸ್ಟೋರಿನ ನಿಲ್ಸ್ಬೇಡಿ ಬ್ರದರ್.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ ಐ Insider. ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ಮೈಸೂರಿಗೆ ಬಂದಿದ್ದೀವಿ ಪ್ರತಾಪ್ ಸರ್ ಮನೆಗೆ. ಬನ್ನಿ, ಕಾಲವೇ ಮೋಸಗಾರ ಚಿತ್ರದ ಬಗ್ಗೆ ಮಾತಾಡ್ತವನ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
ಸರ್ ಬನ್ನಿ, ಭರತ್ ಸರ್ ಇದ್ದಾರೆ, ಮೋಸ ಕಾಲವೇ ಮೋಸಗಾರ ನಾಯಕ ನಟರು, ನಾಯಕ ನಟರು ಫ್ರೆಂಡು. ಸರ್ ಹೇಳಿ ಸರ್, ಚೆನ್ನಾಗಿದೆ ಸರ್ ಮನೆ. ಫಸ್ಟು ಮನೆ ತುಂಬ ಚೆನ್ನಾಗಿದೆ.
ಹಾಂ ಹೌದು, ಮನೆ ಇದು ಯಾರೋ ಒರಿಜಿನಲ್ ಮನೆ ಹಾಕಲ್ಲ, ಯೂಟ್ಯೂಬಲ್ಲೆಲ್ಲ ನೋಡ್ಬೇಕು. ಅದು ಯಾವುದೋ ಫಾರಿನ್ ಒಂದು ಮನೆ ಹಾಕ್ತಾರೆ.
ಎರಡು ಕೋಟಿ.
ಫಾರಿನ್ ಒಂದು ಮನೆ ಹಾಕ್ಬಿಟ್ಟು ಒಂದು ಹತ್ತು ಫಾರಿನ್ ಕಾರ್ಗಳು ಹತ್ತು ಫಾರಿನ್ ಕಾರ್ಗಳು ನಿಲ್ಸ್ಬಿಟ್ಟು ಓ kuri prathap ಅವರು ನೂರು ಕೋಟಿ ಮನೆ ಕಟ್ಟಿದ್ದಾರೆ, ಹತ್ತು ಕಾರ್ ಇಟ್ಕೊಂಡಿದ್ದಾರೆ ಅಂತ ಸುಮ್ಮನೆ ತೋರಿಸ್ತಾರೆ. ಒರಿಜಿನಲ್ ಮನೆನೂ ಯಾರು ಹಾಕಲ್ಲ, ಅದು ಗೊತ್ತಿರಲ್ಲ ಅವ್ರಿಗೆ. ಸುಮ್ಮನೆ ಯಾವುದೋ ಒಂದು ಹಾಕೊಂಡು ಹೊಡಿತಾ ಇರೋದು. ನಮ್ಗೆ ಊರಿಗೆ ಹೋದ್ರೆ ನಮ್ಮಪ್ಪಂಗೆ ಹಾಕೊಡ್ತಾರೆ, ಸಾರ್ ನಿಮ್ಮ ಮಗ ಇನ್ನೊಂದು ಮನೆ ಮಾಡಂದ್ರೆ, ಇಲ್ಲ ರೀ ನಮ್ಮ ಜೊತೆ ಇದ್ದಾನೆ ನಮ್ಮ ಮನೆಯಲ್ಲಿ ಅಂತ ಅವರು. ಇಲ್ಲ ಸರ್ ಅಣ್ಣ ನಿಂಗೆ ಗೊತ್ತಿಲ್ಲ, ಇನ್ನೊಂದು ಮನೆ ಮಾಡ್ಕೊಬಿಟ್ಟವನೆ, ನಾವು ಯೂಟ್ಯೂಬಲ್ಲಿ ನೋಡಿದೀವಿ, ಶುದ್ಧ ಕಾರು ದೊಡ್ಡ ಮನೆ ಅಂದರೆ ಅದು ಯಾವ ಇವರು ಇವ್ರಿಗೆ ನಮ್ಮ ಅಪ್ಪನೇ ಡೌಟ್ ಪಡ್ಬೇಕು ಹಂಗೆ ಮಾಡಕ್ ಕೊಡ್ತಾರೆ ಊರಲ್ಲಿ. ಆ ಥರ ಸುಮ್ಮನೆ ಅಂದ್ರೆ ಇದು ನಾವಿರೋ ಮನೆ.
ಚೆನ್ನಾಗಿದೆ ಸರ್, ಇದು ಪ್ರಾಜೆಕ್ಟ್ ಸೈಟ್ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಮತ್ತೆ ಹೆಂಗೆ ನಡೀತಾ ಇದೆ ಸರ್ ಸಿನಿಮಾಗಳೆಲ್ಲ?
ಸಿನಿಮಾಗಳು ಸುಮಾರು ನಡೀತಾ ಇದೆ, ಟಿ ವಿ ಶೋಸ್ ನಡೀತಾ ಇದೆ, ಏನೋ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ನಮ್ಗೆ ಈಗ ಸದ್ಯಕ್ಕೆ ನಮ್ಮ ಭರತ್ ಅವರು ನಟಿಸಿರೋ ಕಾಲವೇ ಮೋಸಗಾರ ಎಂಥ ಒಳ್ಳೆ ಪಿಕ್ಚರು ಅಂದರೆ, ನಮ್ಮ ಸಂಜಯ್ ಅವರು, ಅದು ನಮ್ಮ ನಾನು ಫಸ್ಟು ಶೂಟಿಂಗ್ ಮಾಡ್ಬೇಕಾದ್ರೆ ಇವರು ಡೈರೆಕ್ಟ್ರು ಯಾವುದೋ ಬೇರೆ ತಮಿಳ್ನಾಡು ಚೆನ್ನೈ ಅವರು ಅನ್ಕೊಂಬಿಟ್ಟಿದ್ದೆ. ಒಂಥರ ಆ ರೇಂಜ್ ಏನೋ ಒಂಥರ ಬೇರೆ ಥರ ಪಿಕ್ಚರು ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಅಷ್ಟು ಫೀಲ್ ಆಗ್ತಿತ್ತು ನಮಗೆ. ಮತ್ತು ಇವರು ನಿಮಗೆ ಫಸ್ಟ್ ಪಿಕ್ಚರು ಅಂತ ಗೊತ್ತೇ ಆಗಲ್ಲ.
ಹೌದು, ಆ್ಯಕ್ಷನ್ ಎಲ್ಲ ಚೆನ್ನಾಗಿ ಬಂದಿದೆ.
ನಾನು ಹೇಳೋದು, ನಾನು ನಾನು ಇಡೀ ಟೀಮೇ ಬೇರೆ ಬೇರೆ ಲ್ಯಾಂಗ್ವೇಜು ಬೇರೆ ಲ್ಯಾಂಗ್ವೇಜಿಂದ ಬಂದಿದ್ದಾರೆ ಅಂದ್ಬಿಟ್ರೆ ಅಷ್ಟು ಚೆನ್ನಾಗಿ ಆ್ಯಕ್ಷನ್ ಆಗಿರ್ಬೋದು. ನಾನು through out picture comedy C comedy ಮಾಡಿದ್ದು, ಅದು ಎಷ್ಟು ಚೆನ್ನಾಗಿ ವರ್ಕ್ ಆಯಿತು ಅಂದರೆ, ನನಗೆ ಇವರು ಹೊಸಬ್ರ ಹತ್ರ ನಮಗೆ ಕಾಮಿಡಿ ಮಾಡೋಕ್ಕೆ ಒಂದೊಂದು ಸಲ ಇದಾಗುತ್ತೆ, ಅಯ್ಯೋ ಹೆಂಗೆ ತಗೋತಾರೋ ಹೆಂಗೆ ತಗೊಳ್ಳಲ್ವೋ ಏನು ಅಂತ. ಬಟ್ ಕಾಲವೇ ಮೋಸಗಾರದಲ್ಲಿ ಭರತ್ ಅವರು ಎಷ್ಟು ನನಗೆ ಅಷ್ಟು ಸಪೋರ್ಟ್, ಅಷ್ಟು ಸಖತ್ ಸಪೋರ್ಟ್ ಮಾಡಿದ್ರು. ಸಖತ್ ಸಪೋರ್ಟ್ ಮಾಡಿ ಒಂದೊಂದು ಡೈ ಡೈಲಾಗು ಡಿಸ್ಕಸ್ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಈ ಥರ ಮಾಡೋಣ ಅಂತ, ಅದು ಆ ಕೆಮಿಸ್ಟ್ರಿ ಸಖತ್ ವರ್ಕ್ ಆಯಿತು ನಮ್ಗೆ. ಅದು ಕಾಲವೇ ಮೋಸಗಾರಲ್ಲಿ ಡೈರೆಕ್ಟ್ರು ಸರ್ ಅಷ್ಟೇ, ಸಂಜಯ್ ಅವರು ಸಖತ್ತಾಗಿ ಸಪೋರ್ಟ್ ಮಾಡಿ ಮಾಡಿದ್ರು. ನಾನು ಎಷ್ಟೋ ನಾನು ಆ ಥರ ಅಷ್ಟು ಉದ್ದುದ್ದ ಡೈಲಾಗ್ ಸಿಕ್ಕ ಸಿಕ್ಕ ಉದ್ದುದ್ದ ಲೆಂತಿ ಲೆಂತಿ ಇದೆ ಅಲ್ಲ, ಮಾಡಿ ಮೇಲೆ ಶೂಟ್
ಹೌದೌದು,
ಹಾಂ,
ಮಾಡಿದ್ದು ಸಖತ್ ಲೆಂತಿ ಡೈಲಾಗ್ಸ್ಗಳು ಅದನ್ನೆಲ್ಲ ಹೇಳಿಸ್ಬಿಟ್ರು.
ಭರತ್ ಸರ್, ನೀವು ಹೇಳಿ, ಸ್ಕ್ರೀನ್ ಪ್ಲೇ ಚೆನ್ನಾಗಿ ಬಂದಿದೆ, ನಿಮಗೆ ಆ್ಯಕ್ಟಿಂಗಿಗೆ ಮತ್ತು ಫೈಟ್ಸ್ಗೆಲ್ಲ ಬೆಂಬಲ ಚೆನ್ನಾಗಿ ಬರ್ತಾ ಇದೆ ಎಲ್ಲ ಕಡೆ, ಏನು ಹೇಳ್ತೀರಾ?
ಇಲ್ಲ ಸರ್, ತುಂಬ ರೆಸ್ಪಾನ್ಸ್ ಬರ್ತದೆ.
ಹಾಂ
ಎಲ್ಲರೂ ಹೇಳ್ತಾರೆ ನೀನು ಮಾಸ್ ಹೀರೋ ಆಗ್ತೀಯಾ, ಒಳ್ಳೆ ಕ್ಲಾಸಾಗಿ ಮಾಡಿದ್ಯಾ, ಒಳ್ಳೆ ಫೈಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ಯಾ, ಆಮೇಲೆ ಎಲ್ಲ ಥರ ಆ್ಯಕ್ಟಿಂಗ್ ಆಗಿರಲಿ ತುಂಬ ಕಾನ್ಫಿಡೆಂಟಾಗಿ ಫಸ್ಟ್ ಸಿನಿಮಾ ಅಂತ ಅನಿಸಲ್ಲ.
ಹ್ಞೂ
kuri prathap ಸರ್ ಏನು ಹೇಳಿದ್ರು ಅದೇ ಥರನೇ ಹೇಳಿದರು. ಬಟ್ ಸಾರು ಕೂಡ ಅಷ್ಟೇ ತುಂಬ ನಂಗೆ ಸಪೋರ್ಟ್ ಮಾಡಿದರು.
ಹ್ಞೂ
ನನಗೆ kuri prathap ಸರ್ ಹತ್ರ ಹೆಂಗೆ ಮಾಡೋದು ಅನ್ನೋದು ಭಯ ಆಗಿತ್ತು. ಫಸ್ಟ್ ಫಸ್ಟ್ ಶಾಟ್ ಇಡ್ಬೇಕಾದ್ರೆ ಸರ್ ಬಂದಿದ್ದಾರೆ, ಇಲ್ಲಿದ್ದಾರೆ, ಅಲ್ಲಿದ್ದಾರೆ, ಅವು ಸೀನಿಯರ್ ಆರ್ಟಿಸ್ಟು ಹೆಂಗೆ ಮಾಡ್ಬೇಕು ಆ್ಯಕ್ಟಿಂಗು.
ನೀ ನೀವು ಹಂಗೆ ಅನ್ಕೋತೀರಲ್ವಾ, ನಾವು ಹೊಸಬ್ರು ಹೆಂಗೆ ತಗೋತಾರೋ ಏನೋ ಅಂತ ನಾವು ಅನ್ಕೋತಿರ್ತೀವಿ.
ದೊಡ್ಡ ಫುಲ್ ಅಪ್ಡೇಟ್ ಇರ್ತಾರೆ.
ಹ್ಞೂ ಹ್ಞೂ ಫುಲ್ಲ ನಾವು ಆಗ್ಲಿಂದ ಬಂದಿರೋರು ಫುಲ್ ಅಂದರೆ ಬೇರೆ ಥರ ಅಪ್ಡೇಟ್ ಇರ್ತಾರೆ. ನಮಗೆ ಅವ್ರ ಜೊತೆ ಜೆಲ್ ಆಯ್ತಾರೋ ಇಲ್ವೋ, ಹೆಂಗೆ ತಗೋತಾರೋ ಏನೋ ಅಂತ ನಮಗಿರುತ್ತೆ. ಅವ್ರು ಉಲ್ಟಾ ಇರುತ್ತೆ ಅಲ್ಲಿಂದ.
ನನಗೇನಂದರೆ ಫಸ್ಟ್ ಶಾರ್ಟಲ್ಲೇ ಓಕೆ ಮಾಡಬೇಕು, ಇಲ್ಲ ಏನೋ ಏನೋ ಮತ್ತೆ ಸೆಕೆಂಡ್ ಶಾಟಿಗೆ ಅವರು ಹಾಂ ಅವ್ರು ಇದು ಮಾಡಿ ಮತ್ತೇನೋ ಆಮೇಲೆ ಮತ್ತೆ ಇನ್ನೊಂದು ಟೇಕ್ ತೊಗೊಳೋದು ಬೇಡ, ಈ ಒಂದು ಟೇಕಲ್ಲೇ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಫುಲ್ ಸಪೋರ್ಟ್.
ಹಾಂ, ನೀವು ಹೊಡೆದ್ರೆ ಅವ್ರು ಮತ್ತೆ ಇನ್ನೊಂದು ನಿಮಗೋಸ್ಕರ ಇನ್ನೊಂದು ಟೇಕ್ ಅಂತಾರ.
ಏ ನೀ ಆರಾಮಾಗಿ ಕೂಲಾಗಿ ಮಾಡಪ್ಪ, ತಲೆ ಕೆಡ್ಸ್ಕೊಂಡು ಆರಾಮ ಮಾಡೋಣ ಆರಾಮ ಮಾಡೋಣ ಅಂತ ಕೂಲಾಗಿ ಮಾಡಿಸಿ ತುಂಬ ಒಳ್ಳೆ ಔಟ್ಪುಟ್ ಬಂತು ನಮ್ಮ ಸಿನಿಮಾಗೆ.
ಸಖತ್ ಡೆಡಿಕೇಶನು.
ಹಾಂ
ನಾನು ಈ ಥರ ಕಮ್ಮಿ ಜನದ ಹತ್ರ ಅಂದರೆ ಸಿನಿಮಾದೊಳಗೆ ನುಗ್ಗಿ ಏನಾದರೂ ಮಾಡಬೇಕು ಅಷ್ಟು ಡೆಡಿಕೇಶನ್ ಮಾಡೋದು.
ಹ್ಞೂ
ಒಂದು ಡೈಲಾಗು ವೇರಿಯೇಷನ್ ಹಿಂಗೆ ತೊಗೊಂಡ್ರೆ ಚೆನ್ನಾಗಿರುತ್ತಾ ಅಂದರೆ ಯಾರೂ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ
ಬಟ್ ಭರತ್ ಅವರು ಸಖತ್ತು ತಲೆ ಕೆಡಿಸ್ಕೊಂಡು ಮಾಡಿದಂಥ ಚಿತ್ರ ಇದು, ಭಾಳ ಪ್ರೀತಿಸಿ ಮಾಡಿದಂಥ ಚಿತ್ರ ಇದು.
ಸೊ ನಿಮ್ಮ ಕಾಮಿಡಿಗೂ ಒಳ್ಳೆ ವಿಷುವಲ್ಸು ಲಾಸ್ಟಲ್ಲಿ ಎಲ್ಲ ಪ್ರತಿ ಸೀನ್ಗಳಲ್ಲೂ, ಅದಕ್ಕೆ ಹೆಂಗೆ ಏನು ಹೆಂಗೆ ಹೇಳ್ತೀರಾ? ನೋಡಿದ್ರ ಸಿನಿಮಾ ಹೆಂಗೆ?
ನೋಡಿದೆ ನೋಡಿದೆ ಸಖತ್ತು ಥಿಯೇಟ್ರಲ್ಲಿ ಸಖತ್ತು ರೆಸ್ಪಾನ್ಸು ಚೆನ್ನಾಗಿ ಚೆನ್ನಾಗಿದೆ. ನಾನು ಇಷ್ಟು ಲೆಂತಿ ಎಲ್ಲ ಏನು ಮಾಡ್ತಾರೆ, ನಾವು ಮಾಡ್ತಿರ್ತೀವಿ, ಎಲ್ಲ ಏನು ಮಾಡ್ತಾರೆ, ಅಯ್ಯೋ ಅವ್ರು ಅಷ್ಟು ದಿನ ಮಾಡ್ತಾರೋ ಇಲ್ವೋ, ಅಷ್ಟು ದಿನ ಅಷ್ಟೊಂದು ದಿನ ಬರ್ತಾರೋ ಇಲ್ವೋ ಅಂತ ಅವ್ರವರೇ ಡಿಸೈಡ್ ಮಾಡ್ಕೊಂಬಿಡ್ತಾರೆ.
ಹ್ಞೂ ಹ್ಞೂ
ಇಲ್ಲ ಹಾಂ ಸರ್ ಹಾಂ ಅದು ಹದಿನೈ ಶೂಟಿಂಗ್ ಹದಿನ ಹದಿನೈದು ದಿನ ಇರುತ್ತಾ, ಹದ್ ಹದಿನೈದು ಹದಿನೈದು ದಿನ ಮಾಡಲ್ಲ ಅವರು, ಒಂದು ದಿನ ಎರಡು ದಿನದ ಹಾಕೊಂಬಿಡಿ ಅಂತಾರೆ.
ಸರಿ, ಕೇಳೋಕ್ಕೆ ಹೋಗಲ್ಲ ಎಷ್ಟೊಂದು ಜನ ಬ್ಯುಸಿ ಇರ್ತಾರೆ ಬಿಡು kuri prathap ಅವರು ಟಿ ವಿ ಶೋನಲ್ಲಿ ಮೂವೀಸಲ್ಲಿ.
ಇಲ್ಲಪ್ಪ, ನಾವು ಎಲ್ಲ ಫುಲ್ ಆರಾಮಾಗಿ ಫ್ರೀ ಇರ್ತೀವಿ ನಾವು, ನೀವು ಇಪ್ಪತ್ತಲ್ಲ ಒಂದು ತಿಂಗಳು ಕೊಟ್ಟರು ನಾವು ಫ್ರೀ ಇರ್ತೀವಿ. ಹಂಗೆ ಹಂಗೆ
ಪೇಮೆಂಟ್ ಕೊಟ್ಟರೆ ಆಯಿತು ಕರೆಕ್ಟಾಗಿ.
ಅದೇ ಮೇಯ್ನು ಅದು. ಹಂಗೆ ಸಖತ್ ಲೆಂತಿ ಕ್ಯಾರೆಕ್ಟ್ರು, ಭಾಳ ಖುಷಿ ಆಯಿತು ಒಟ್ಟಿನಲ್ಲಿ ನನಗೆ. ಸುಮಾರು ವರ್ಷದ ಮೇಲೆ ಕಾಲವೇ ಮೋಸಗಾರದಲ್ಲಿ ಮಾತ್ರ ಡೈಲಾಗ್ಗಳ ಮೆಸೇಜ್ ಎಲ್ಲ ಹೇಳಿಸ್ಬಿಟ್ರಲ್ಲ, ಯಾರೂ ಹೇಳ್ಸಿರ್ಲಿಲ್ಲ.
ಹ್ಞೂ
ಬಟ್ ಇವರು ಏ ಇಲ್ಲಿ ಹೇಳಿ ಚೆನ್ನಾಗಿರುತ್ತೆ, ಹೇಳಿ ಚೆನ್ನಾಗಿರುತ್ತೆ ಅಂದರು. ಡೈರೆಕ್ಟರ್ ಸರೇ ಏನಾಗಲ್ಲ ಹೇಳಿ ಚೆನ್ನಾಗಿರುತ್ತೆ.
ಸೊ ಇವಾಗ ಬೇರೆ ಕಡೆ ಎಲ್ಲ ಹೆಂಗೆ ಹೆಂಗೆ ರೆಸ್ಪಾನ್ಸ್ ಬರ್ತಾದೆ ಸರ್ ಕನ್ನಡ?
ಈಗ ನಾಳೆ ನಾಳೆ ಬೀದರ್ಗೆ ಹೋಗ್ತಾ ಇದ್ದೀವಿ.
ಹ್ಞೂ
ಸಾರ್ಗೂ ಹೇಳಿದೆ, ಆದರೆ ಆದರೂ ಟ್ರೈ ಮಾಡ್ತೀವಿ ಅಂತ ಹೇಳಿದರು.
ಹ್ಞೂ
ಸೊ ಈಗ ನೆಕ್ಸ್ಟು ಗುಲ್ಬರ್ಗ ಓಪನ್ ಆಗ್ತಿದೆ ಥಿಯೇಟರ್ಸು.
ಹ್ಞೂ
ಆಮೇಲೆ ಬಳ್ಳಾರಿಯಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅದು ಬಿಟ್ಟರೆ ನಮ್ಮ ಲೂಲು ಮಾಲ್ ಆಗಿರಲಿ, ಅಭಿನಯ ಥಿಯೇಟ್ರ್ ಆಗಿರಲಿ, ನಮಗೆ ನಮ್ಮ ಇದು ಸಿರ್ಸಿ ಸರ್ಕಲ್ ಗೋಪಾಲನ್ ಮಾಲ್ ಆಗಿರಲಿ, ಸೊ ಸಾಕಷ್ಟು ಶಿವಮೊಗ್ಗದಲ್ಲೂ ಒಳ್ಳೆ ರೆಸ್ಪಾನ್ಸು.
ಹ್ಞೂ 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 ಹ್ಞೂ
ಮೈಸೂರಲ್ಲಿ ಕೂಡ ಇಲ್ಲೂ ಅಷ್ಟೇ, ನಾವು ನಾ ಇಲ್ಲೇ ಓದಿದ್ದು ಮೈಸೂರಲ್ಲೇ.
ಹ್ಞೂ ಹ್ಞೂ
ಸೊ ಮೈಸೂರಲ್ಲಿ ಕೂಡ ಇಲ್ಲಿ ನಮ್ಮ ವಿಷನ್ ಸಿನಿಮಾಸಲ್ಲಿ ಲಿಡೋದಲ್ಲೆಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ
ಸೊ ಈಗ ಹೊಸ ಕಲಾವಿದನಿಗೆ ಈ ಥರ ರೆಸ್ಪಾನ್ಸ್ ಮಾಡಿ ಈ ಥರ ಸಪೋರ್ಟ್ ಮಾಡ್ತಾರೆ ಅಂದರೆ ನಿಜಕ್ಕೂ thanks ಹೇಳ್ಬೇಕು ಎಲ್ಲರಿಗೂ.
ಹ್ಞೂ.
ಚೆನ್ನಾಗಿ ಹೋಗ್ತಾ ಇದೆ.
ಸಕ್ಸಸ್ ಆದರೆ ಚಾಮುಂಡಿ ತಾಯಿ ಆಶೀರ್ವಾದ ಪಡೆಯೋಕೆ ಮೈಸೂರಿಗೆ ಬಂದಿದ್ದೀರಾ?
ಖಂಡಿತ ಹೌದು.
ಅಲ್ಲ, ಮೈಸೂರು ಹುಡುಗನೇ.
ಹಾಂ, ನಿಮ್ಮ ಮೈಸೂರೇ ಇವಾಗ ಇಲ್ಲಿಗೆ ಮೈಸೂರಿಗೆ.
ಮೈಸೂರು ಹೌದು, ಮೈಸೂರಲ್ಲೇ ಶಾರದಾ ವಿಲಾಸಲ್ಲೇ ನಾನು ಓದಿದ್ದು.
ಹಾಂ. ಹ್ಞೂ ಸರ್, ಇತ್ತೀಚೆಗೆ ಒಂದು ಮಾತಿದೆ ಸರ್, ನಿಮಗೆ ಅಂದರೆ ತುಂಬ ಆಲ್ರೆಡಿ ಟಿಕೆಟ್ಗಳು ಗಟ್ಟಲೆ ನೋಡಿದ್ದೀರಾ ಚಿತ್ರರಂಗ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ ತುಂಬ ಜನ ಆರೋಪ ಮಾಡ್ತಾರೆ, ಏಕೆ ಅನಿಸುತ್ತೆ ನಿಮಗೆ?
ಅಲ್ಲ ಸರ್, ಜನ ಬರ್ತಾ ಇಲ್ಲ ಅಂದ್ರೆ ಬರ್ತಾರೆ. ಚೆನ್ನಾಗಿ ಒಳ್ಳೆ ಪಿಕ್ಚರ್ ಇದ್ರೆ ಖಂಡಿತವಾಗ್ಲೂ ಬರ್ತಾರೆ.
ಹ್ಞೂ.
ಇವಾಗ ಇದಕ್ಕೆ ಎಷ್ಟು, ಈಗ ಇದು ಹೊಸ ಹೊಸ ಟೀಮೇ, ಹೊಸ ಪಿಕ್ಚರೇ.
ಹ್ಞೂ. ಹೌದು.
Kalave Mosagara ಹೊಸ, ಇಡೀ ಎಲ್ಲರೂ ಹೊಸ ಟೀಮೇ.
ಹೌದು
ಹ್ಞೂ.
ಎಲ್ಲೋ ಒಂದು ಇಬ್ರು ಮೂರು ಜನ ಹಳಬ್ರ ಥರ ಇರೋದು.
ಹ್ಞೂ.
ಬಟ್ ಅದಕ್ಕೆ ಜನ ಬರ್ತಾ ಇದ್ದಾರೆ. ನಿಮಗೆ ಕತೆ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಬರ್ತಾರೆ.
ಹ್ಞೂ. ಹ್ಞೂ.
ನಿಮಗೆ ಕತೆ ಚೆನ್ನಾಗಿಲ್ದಿದ್ರೆ ದೊಡ್ಡ ಪಿಕ್ಚರ್ ಆದರೂ ಬರಲ್ಲ.
ಹ್ಞೂ.
ಹಂಗೆ ಅದು ಒಂದು ಸ್ವಲ್ಪ ಏನಾಗಿದೆ ಅಂದರೆ, ಈ ಕರೋನಾ ಬಂತಲ್ಲ ಮಧ್ಯ, ಈ ಕರೋನಾದಲ್ಲಿ ಸ್ವಲ್ಪ ಓ ಟಿ ಟಿಗೆ ಜನ ಅಡ್ಜಸ್ಟ್ ಆಗ್ಬಿಟ್ರು.
ಹ್ಞೂ. ಹ್ಞೂ.
ಹೌದು
ಓ ಟಿ ಮನೇಲಿ ಕೂತ್ಕೊಂಡು ನೋಡ್ತಿರ್ಲಿಲ್ಲ ಅವಾಗೆಲ್ಲ.
ಹ್ಞೂ. ಹ್ಞೂ.
ಕರೋನಾಗಿಂತ ಮುಂಚೆ ಜನಗಳು ಓ ಟಿ ಟಿಲಿ ಎಲ್ಲಿ ಏನಿತ್ತು ಅವಾಗ? ಓ ಟಿ ಟಿ ಅನ್ನೋದೇನಿತ್ತು? ಟಿ ವಿ ಎಷ್ಟೊತ್ತು ಅಷ್ಟೊತ್ತು ಯಾರು ಕೂತ್ಕೋತಿದ್ರು?
ಹ್ಞೂ.
ಯಾವಾಗ ಎರಡು ವರ್ಷ ಕರೋನಾದಲ್ಲಿ ಮನೆ ಒಳಗೆ ಕೂತು ಆಚೆ ಹೋಗಂಗಿಲ್ಲ, ಲಾಕ್ಡೌನು ಅಂದರು, ಆವಾಗ ಟಿ ವಿ ಮುಂದೆ ಕೂತ್ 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 ರೂಢಿ ಆಗ್ಬಿಟ್ರು, ಇಲ್ಲೂ ನೋಡ್ಬೋದು.
ಹ್ಞೂ. ಹ್ಞೂ.
ಅದರಿಂದ ಒಂಚೂರು ಅದರಿಂದ ಆಚೆ ಬರ್ತಾರೆ.
ಹ್ಞೂ.
ಅದರಿಂದ ಆಚೆ ಬರೋಕೆ ಒಂಚೂರು ಟೈಮ್ ತಗೋಬೋದಷ್ಟೇ.
ಸರ್, ಏನು ಮಾಡಿದ್ರೆ ಬರ್ತಾರೆ ಅನ್ಸುತ್ತೆ ಸರ್ ನಿಮಗೆ?
ಅದು ಏನು ಅಂದ್ರೆ ಒಳ್ಳೆ ಪಿಕ್ಚರ್ ಮಾಡೋದು ಬರ್ತಾರೆ.
ಅದೇ ಕೆಲವೊಬ್ರು ಸ್ಟಾರ್ಸು ಸಿನಿಮಾ ಮಾಡಿದ್ರೆ ಬರ್ತಾರೆ, ಮಾಡಬೇಕು ಅಂತ ಎಲ್ಲ ತುಂಬ ಆರೋಪಗಳು ಮಾಡ್ತಿರ್ತಾರೆ ಅವಾಗವಾಗ. ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನಾರು ಇದೆಯಾ?
ಏನೆಲ್ಲ ಮಾಡ್ತಾರೆ, ಅವರು ಮಾಡ್ತಾ ಇರ್ತಾರೆ.
ಹಾಂ.
ಇವಾಗ ಸ್ಟಾರ್ಸ್ ಅಂದರೆ ಅವರು ಮಾಡ್ತಾರೆ, ಒಂದು ಸ್ವಲ್ಪ ದಿನ ಲೆಂತ್ ಪಿಕ್ಚರ್ ಮಾಡ್ಕೊಂಡು ಬರ್ತಾರೆ. ಏನು ಹಂಗೆಲ್ಲ ಏನೂ ಆಗಲ್ಲ.
ಸರ್, ನೀವು ಹೇಳಿ. ಹೊಸಬ್ರು ಸರ್ ಹೇಳಿದ್ರು ಅಟ್ಲೀಸ್ಟ್ ಫುಲ್ ಫಾಲ್ ಆಗ್ತಾಯಿದೆ, ಸೊ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ, ನೈಂಟಿ ಪರ್ಸೆಂಟ್ ಎಲ್ಲ ಇದೆ ಮೊನ್ನೆ, ಎಷ್ಟು ಖುಷಿ ಇದೆ. ಮತ್ತು ನೀವು ಯಾವ ಥರ ಚಾಲೆಂಜಸ್ ಫೇಸ್ ಮಾಡ್ತಾಯಿದ್ದೀರಾ?
ಸರ್. ಅದೇ ಈಗ ಹೊಸ ಕಲಾವಿದರು ಅಂದ ತಕ್ಷಣ ಥಿಯೇಟ್ರುಗಳು ಕಮ್ಮಿ ಆಗ್ತಿರುತ್ತೆ, ಬಟ್ ನಮ್ಮ ಥಿಯೇಟ್ರುಗಳು ಇನ್ಕ್ರೀಸ್ ಆಗ್ತಾಯಿದೆ, ಅದು ಖುಷಿ ಆಗ್ತಿದೆ.
ಹ್ಞೂ.
ಹ್ಞೂ
ಸೊ ಏನೇ ಕಂಟೆಂಟ್ ಆದರೂ ಸರ್ ಹೇಳ್ದಂಗೆ ಕಂಟೆಂಟ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಹ್ಞೂ.
ಆಮೇಲೆ ಅದಕ್ಕೆ ಅಂತ ಅವರಿಗೆ ಏನು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಏನು ದುಡ್ಡು ಕೊಟ್ಟಿರ್ತಾರೆ, ಅದಕ್ಕೆ ವರ್ತಿದೆ, ಮೈಂಡ್ ರಿಫ್ಲೆಕ್ಸ್ ರಿಲ್ಯಾಕ್ಸ್ ಆಗುತ್ತೆ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಒಬ್ರಿಗೊಬ್ರು ಮೌತ್ ಪಬ್ಲಿಸಿಟಿಯಾಗಿ ಖಂಡಿತವಾಗ್ಲೂ ಬರ್ತಾರೆ.
ಹ್ಞೂ.
ಚೆನ್ನಾಗಿಲ್ಲ ಅಂದರೆ ಯಾರೂ ಅದನ್ನು ಹೇಳ್ಕೊಳ್ಳೋಕ್ಕೂ ಹೋಗಲ್ಲ, ಪಕ್ಕದಲ್ಲಿ ಬಂದಿದೆ ಅಂತ ಗೊತ್ತಾಗಲ್ಲ. ಆಮೇಲೆ ಪ್ರಮೋಷನ್ ತುಂಬ ಮುಖ್ಯ ಹೊಸ ಹೊಸ ಕಲಾವಿದರಿಗೆ.
ಹ್ಞೂ.
ಅದಕ್ಕೆ ಅಂತ ಪ್ರೊಡ್ಯೂಸರ್ಗಳು ಸಿಗಲ್ಲ ಒಬ್ಬೊಬ್ಬರಿಗೆ.
ಹ್ಞೂ.
ಸೊ ಹಂಗಾಗಿ ಅವರು ವೇದಿಕೆ ಮೇಲೆ ಜಾಸ್ತಿ ಬರೋಕ್ಕಾಗಲ್ಲ. ಸೊ ಇದು ಚೆನ್ನಾಗಿ ನಮ್ಮದು ಒಳ್ಳೆಯ ಥರ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಕಾಲವೇ ಮೋಸಗಾರಕ್ಕೆ.
ಹ್ಞೂ. ಹ್ಞೂ.
ಇದೇ ಥರ ಹೊಸ ಹೊಸ ಕಲಾವಿದರನ್ನ ಬೆಳೆಸಿ
ಅಲ್ಲಿ ಥಿಯೇಟ್ರುಗಳು ರೈಸ್ ಆಗ್ತಾ ಇರೋದೇ ಇದು ಚೆನ್ನಾಗಿದೆ ಅಂತ ಅರ್ಥ.
ಚೆನ್ನಾಗಿದೆ ಅಂತ
ಹ್ಞೂ.
ಇಲ್ಲಾಂದ್ರೆ ಥಿಯೇಟ್ರೇ ರೈಸ್ ಆಗಲ್ಲ, ಕಮ್ಮಿ ಮಾಡ್ಕೊಂಡು ಹೋಗ್ತಾರೆ.
ಹೌದೌದು.
ಬಟ್ ಇದು ಕಾಲುವೆ ಮೋಸಗಾರ ಜಾಸ್ತಿ ಆಗ್ತಾ ಹೋಗ್ತೈತೆ ಥಿಯೇಟ್ರುಗಳು.
ಜಾಸ್ತಿ ಆಗ್ತಾ ಹೋಗ್ತದೆ.
ಹ್ಞೂ.
ಬೀದರ್ ಆಗಿರಲಿ, ಬೀದರ್ ಗುಲ್ಬರ್ಗ ಇರಲಿಲ್ಲ, ನಾಳೆ
ಥಿಯೇಟ್ರುಗಳು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ.
ಹ್ಞೂ.
ಬೀದರಲ್ಲಿ eleven o'clock show grand opening ಇದೆ.
ಹ್ಞೂ. ಓಪನಿಂಗ್. ಹ್ಞೂ.
ಗುಲ್ಬರ್ಗ
ಸರ್, ನೀವು ಅಂದರೆ ಸಿನಿಮಾಗಳು ಮಾಡ್ತಾಯಿದ್ದೀರಾ, ಈ ಕಡೆ ಸ್ಮಾಲ್ ಸ್ಕ್ರೀನ್ ಟಿ ವಿಯಲ್ಲೂ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ, ಯಾವ ಥರ ಬ್ಯಾಲೆನ್ಸ್ ಮಾಡ್ತಾಯಿದ್ದೀರಾ ಸರ್?
ಹಾಂ ಸರ್, ಮಾಡಲೇಬೇಕು. ಇವಾಗ ಒಂದು ಫೋಟೋ ಸ್ಟುಡಿಯೋ ಇಟ್ಟರೆ ನಾನು ಬರೀ ಮದುವೆ ಫೋಟೋನೇ ತೆಗಿತೀನಿ, ರಿಸೆಪ್ಷನ್ ಫೋಟೋನೇ ತೆಗಿತೀನಿ, ಬರ್ತ್ಡೇ ಫೋಟೋನೇ ತೆಗಿತೀನಿ ಅಂದರೆ ಆಗಲ್ಲ.
ಹಾಂ.
ಪಾಸ್ಪೋರ್ಟು ತೆಗಿಬೇಕು, ಇದು ತೆಗಿಬೇಕು, ಬರ್ತ್ಡೇ ಫೋಟೋನ ತೆಗಿಬೇಕು, ಸತ್ತೋದ್ರೆ ಹೆಣದ ಫೋಟೋನೂ ತೆಗಿಬೇಕು. ಅಷ್ಟಿದ್ರೆ ಅವ್ರು ಸ್ಟುಡಿಯೋ ಇಟ್ಟು ಆ ಥರ ಸ್ಟುಡಿಯೋ ಇದ್ದಂಗೆ ನಾವು ಈ ಕಡೆ ಒಂದೇ ಮಾಡ್ತೀವಿ ಅಂತಲ್ಲ.
ಹೌದೌದು. ಹಾಂ.
ಕಲಾವಿದ್ರಿಗೆ ಎಲ್ಲಿ ಸರ್ ಎಲ್ಲಿ ಎಲ್ಲಾದ್ರೇನು ನಾವು ಜನಕ್ಕೆ ಕಾಣಿಸ್ತಿರ್ಬೇಕು, ಜನಕ್ಕೆ ಎಂಟರ್ಟೈನ್ ಮಾಡ್ತಾ ಇರಬೇಕು.
ಹ್ಞೂ
ಎಲ್ಲೋ ಒಂದು ಕಡೆ ಟಿ ವಿಲಿ ನಗಿಸ್ತೀವೋ, ಇಲ್ಲ ಸ್ಟೇಜಲ್ಲಿ ನಗಿಸ್ತೀವೋ, ಇಲ್ಲ ಥಿಯೇಟ್ರಲ್ಲಿ ನಗಿಸ್ತೀವಿ, ಎಲ್ ಎಲ್ಲೋ ಒಂದು ಕಡೆ ನಗಿಸ್ತಾ, ನನ್ನ ಕಾನ್ಸೆಪ್ಟ್ ಅದು, ಎಲ್ಲೋ ಒಂದು ಕಡೆ ಜನನ ನಗಿಸ್ತಾ ಇರಬೇಕು. ಅದು ಟಿ ವಿ ಆಗಿರ್ಬೋದು, ಫಿಲಮ್ ಆಗಿರ್ಬೋದು, ನಾನು ಅಲ್ಲಿ ಇಲ್ಲಿ ಅಂತ ಏನಿಲ್ಲ.
ಹ್ಞೂ
ನಾನು ಬಂದಿದ್ದೇ ಟಿ ವಿಯಿಂದ.
ಹ್ಞೂ ಹೌದೌದು
ಸೊ ಟಿ ವಿಯಿಂದ ಬಂದಿದ್ದ ಅಂತೀರಿ, ನನಗೇನು ಅದು ಭೇದ ಭಾವ ಏನಿಲ್ಲ. ಒಟ್ಟಲ್ಲಿ ಜನನ ನಗ್ಸೋದು ನನ್ನ ಗುರಿ ಅಷ್ಟೇ.
ಸರ್. ರೀಸೆಂಟಾಗಿ ಒಂದು ಟಾಕ್ ಆಯಿತು, ಔಟ್ ಆಫ್ the box Kalave Mosagara ಕೇಳೋದಾದರೆ ಏನಂದರೆ ಅದೇ ಮಜಾ ಟಾಕೀಸ್ ಬಗ್ಗೆ ಯಾಕೋ ಸಡನ್ನಾಗಿ ನಿಂತೋಯ್ತು ಅಂತ, ಬೇರೆ ಕಲಾವಿದರುಗಳೆಲ್ಲ ಎಕ್ಸ್ಟ್ರಾ ಬಂದ್ಬಿಟ್ರು ಅಂತ, ಏನಕ್ಕೆ ಹಂಗಾಯ್ತು ಅಂತ?
ಹಾಂ, ಹಂಗ್ ಅಲ್ಲ, ನಿಂತ್ ನಿಂತೋಯ್ತು ಅಂತಲ್ಲ. ಅವಾಗ ಏನು ಮಾಡ್ತಿದ್ರು ಇವರು ಸುಜನ್ ಅವರು ಅದನ್ನು ತಗೊಂಡು ಸುಮಾರು ಹೋಗ್ ಇದಕ್ಕೆ ಹೋಗ್ತಿದ್ರು, ಒಂದು ಸುಮಾರು ಒಂದು ಎರಡೆರಡು ವರ್ಷ ಹಂಗೆ ಮಾಡೋರು.
ಹಾಂ ಹಾಂ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಹಾಂ ಹೌದು ಹಾಂ
ಬಟ್ ಈ ಸಲ ಅಲ್ಲಿ ಚಾನಲ್ ಒಳಗೆ ಟೀಮ್ ಚೇಂಜ್ ಆಗಿದೆ.
ಹಾಂ ಹಾಂ
ಸೊ ಆ ಅವ್ರ ಕಾನ್ಸೆಪ್ಟೇ ಅಷ್ಟು, ಮೂವತ್ತು ಎಪಿಸೋಡ್ ಮಾಡಬೇಕು, ಬೇರೆ ಥರ ಪ್ರೋಗ್ರಾಮ್ ಕೊಡಬೇಕು, ಅದೊಂದು ಮೂವತ್ತು ಮಾಡಬೇಕು, ಇನ್ನೊಂದು ಥರ ಕೊಡಬೇಕು.
ಹ್ಞೂ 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 ಹ್ಞೂ
ಒಂದನ್ನೇ ಒಂದು ವರ್ಷ ಮಾಡೋದು ಬೇಡ.
ಹ್ಞೂ ಹ್ಞೂ
ಈಗ ಇದೊಂದು ಮೂವತ್ತು ದಿನ ಮಾಡಿ ಇನ್ನೂ ಬೇಕು ಅನ್ನಿಸ್ದಾಗಲೇ ನಿಲ್ಲಿಸ್ಬಿಟ್ಟು ಇನ್ನೊಂದು ಮಾಡೋದು.
ಹ್ಞೂ ಹ್ಞೂ
ಅದು ಅದು ಮೂವತ್ತು ಮೂವತ್ತು ಎಪಿಸೋಡು ಅವ್ರು ಕೊಟ್ಟಿದ್ದ ಚಾನಲ್ ಅಷ್ಟೇ, ಮೂವತ್ತು ಮೂವತ್ತೆರಡು ಎಪಿಸೋಡ್ ಕೊಟ್ಟಿದ್ರು, ಅಲ್ಲಿಗೆ ಮುಗೀತು ಅಷ್ಟೇ, ಮೂವತ್ತೆರಡು ಎಪಿಸೋಡು ಮುಗೀತು.
ಹ್ಞೂ ಹ್ಞೂ ಹ್ಞೂ
ಅವ್ರು ಈಗ ಹೊಸ್ದಾಗಿ ಟೀಮು ಕಾನ್ಸೆಪ್ಟ್ ಅದಷ್ಟೇ, ಒಂದನ್ನೇ ಅಷ್ಟು ಎಳೆಯೋದು ಬೇಡ, ಒಂದು ಮೂವತ್ತು ಮೂವತ್ತು ಬೇರೆ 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 ಥರವರೆ, ಅದನ್ನೇ ಮೂವತ್ತು ಬೇರೆ ಬೇರೆ ಮಾಡೋಣ.
ಹ್ಞೂ ಹ್ಞೂ
ಇವಾಗ ಅದು ಮಾಡ್ತೀವಿ, ಕ್ವಾಟ್ಲೆ ಕಿಚನ್ ಮಾಡ್ತಿದ್ವಿ, ಇನ್ನೊಂದೇನೋ ಬರ್ತದೆ, ಇನ್ನೊಂದು, ಆ ಥರ ಚೇಂಜಸ್ ಇರುತ್ತೆ ಅಂತ ಅಷ್ಟೆ.
ಹ್ಞೂ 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 ಅದೇ ಸುಮ್ಮನೆ ಗಾಸಿಪ್ ಐತೈತೆ ಸರ್, ಅಂದರೆ ಹೊಸ ಆರ್ಟಿಸ್ಟ್ಗಳೆಲ್ಲ ಬಂದಿದ್ದರು.
ಸೊ ಅವರು ಎಲ್ಲ ಸಖತ್ತಾಗೆ ಮಾಡ್ತಾರೆ, ಅವರು ಎಲ್ಲ ಗಿಚ್ಚು ಗಿಲಿ ಗಿಲಿ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಹುಡುಗರು.
ಹೌದು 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 ಸರ್, ನೀವು ಹೇಳಿ ಸರ್, ಅಂದರೆ ನಿಮ್ಮ ಮನೆ ಕಡೆ ಎಲ್ಲ ಯಾವ ಥರ ರೆಸ್ಪಾನ್ಸ್ ಬಂತು, ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ? ಒಂದು ಗಾಂಧಿನಗರದಲ್ಲಿ ಏನೋ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದು ಒಂದು ಕಟೌಟ್ ಹಾಕ್ಸೋದಂದರೆ ಏನು ಸುಮ್ಮನೆ ಮಾತಲ್ಲ, ಅದಕ್ಕೆ ಎಷ್ಟು ಖುಷಿ ಇದೆ?
ಸದ್ಯ ನಾವೊಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ.
ಹಾಂ
ಸೊ ನನಗೆ ಸಿನಿಮಾ ಅನ್ನೋದು ಮಾಸ್ಟರ್ ಇನ್ ಫಾರ್ಮಸಿ ಸ್ಟಾರ್ಟ್ ಮಾಡ್ದಾಗಿಂದ, ಅದಕ್ಕಿಂತ ಹಿಂದೆಯಿಂದನೇ ನಾನು ಮಾಡ್ಲಿಂಗ್ ಮಾಡ್ತಾಯಿದ್ದೆ.
ಹ್ಞೂ ಜೂನಿಯರ್ ಯಶ್ ಅಂತ ಬೇರೆ ಅಂತಿದ್ರು ಸುಮಾರು ಜನ.
ಅದು ಹೇಳ್ತಾರೆ ಜನ ಎಷ್ಟೆಲ್ಲ Bharath Sagar, but thank you for compliments.
ಹಾಂ ಹಾಂ
ಏನಂದರೆ ಸಿ ಅದೇ ಹೇಳಿದ್ನಲ್ಲ, ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಮಾಡ್ಲಿಂಗ್ ಮಾಡಿಕೊಂಡು ರಂಗ ರಂಗಭೂಮಿಯಲ್ಲಿ ಕೆಲಸ ಮಾಡಿಕೊಂಡು ಸಣ್ಣ ಸಣ್ಣ ಪಾತ್ರ ಮಾಡಿಕೊಂಡು ತುಂಬ ಕಷ್ಟಪಟ್ಟೆ.
ಹಾಂ
ಒಂದೇ ಸಲ ಹೀರೋ ಅಂದ ತಕ್ಷಣ ಹೀರೋ ಅಂತ ಹೇಳ್ಬೋದು ಅಷ್ಟೇ, ಅದು ಬ್ಯಾಕ್ಗ್ರೌಂಡ್ ಅದಕ್ಕೆ ಅದಕ್ಕೆ ಆದಂಥ ತುಂಬ ಪೆಟ್ಟುಗಳು ಜಾಸ್ತಿ ಇರುತ್ತೆ, ತುಂಬ ನೋವುಗಳಿರುತ್ತೆ, ಹಾದಿಗಳು ತುಂಬ ಮುಳ್ಳುಗಳಿರುತ್ತೆ, ಅದನ್ನೆಲ್ಲ ದಾಟ್ಕೊಂಡು ಬರೋದು ತುಂಬ ಕಷ್ಟ.
ಹ್ಞೂ ಹಾಂ ಹಾಂ ಹ್ಞೂ
ಸೊ ಇವತ್ತು ಖುಷಿ ಆಗ್ತಿದೆ. ಸೊ ಇನ್ನೂ ಸಕ್ಸಸ್ ರೀಚ್ ಆಗ್ತಿದ್ದೀವಿ. ರೀಚ್ ಆದಮೇಲೆ ಇನ್ನೂ ಒಂದು ಬೇರೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಜನಗಳಿಗೆ ಖುಷಿ ಕೊಡಬೇಕು.
ಹ್ಞೂ ಸರ್ ಬಗ್ಗೆ ಹೇಳಲೇ ಇಲ್ಲ ನೀವು.
ಸರ್ ಬಗ್ಗೆ ಹೇಳಬೇಕು ಅಂದರೆ ಕುರಿ
ಹಾಂ, ಅಲ್ಲ ಸರ್, ಈ ಫಿಲಮಲ್ಲಿ ಕಾಲವೇ ಮೋಸಗಾರದಲ್ಲಿ ಅವ್ರು ಮಾಡಿರೋ ಆ್ಯಕ್ಟಿಂಗು, ಆ್ಯಕ್ಷನ್ನು, ಆ ಸೆಂಟಿಮೆಂಟು, ಆ ಲವ್ ಸೀನ್ಗಳು ಎಲ್ಲ ನೋಡಿದ್ರೆ ಇವ್ರೊಂಥರ package, all in one package Sagar ಅವರು ಅಥವಾ Bharath Sagar ಅವರು all in one package ಥರ.
ಹಾಂ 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 Bharath Sagar.
ನಿಮ್ಗೆ ಆ್ಯಕ್ಷನ್ ಪಿಕ್ಚರ್ ಮಾಡೋರು ಆ್ಯಕ್ಷನ್ ಮಾಡ್ಕೋಬೋದು ಇವ್ರು ಇಟ್ಕೊಂಡು, ಲವ್ ಫಿಲ್ಮ್ ಮಾಡ್ಬೋದು, ಎಲ್ಲ ಥರ ಎಲ್ಲ ಥರಕ್ಕೂ ಸೂಟ್ ಆಗುವಂಥವ್ರು.
ಹೌದು.
ನಮ್ಮ ಸಿನಿಮಾಕ್ಕೆ ಹೇಳ್ಬೇಕು ಅಂದ್ರೆ ಮುಖ್ಯವಾಗಿ ತುಂಬ ಕಾಮಿಡಿ.
ಹಾಂ
ನಾನು ಅವ್ರು ಮಾತಾಡಿದ್ರೆ ನಗು ಬರುತ್ತೆ ನನಗೆ, ಅವ್ರು ಮಾತಾಡ್ತಾರೆ ನಗು ಬರ್ತಾ ಇರುತ್ತೆ ನನಗೆ.
ಹಾಂ ಹಾಂ
ಅವ್ರದ್ದು ಹೆಂಗಪ್ಪ ಆ್ಯಕ್ಟಿಂಗ್ ಮಾಡ್ತೀನಿ ನಾನು, ಅಯ್ಯೋ ಅವ್ರು ಸೀರಿಯಸ್ ಆಗಿ ಮಾಡ್ತಿರ್ತಾರೆ, ನಾನು ಹಿಂಗೆ ಅಂತ ಒಂದು ಎರಡು ಮೂರು ಶಾರ್ಟಲ್ಲಿ ನಾನು ನಾನು ನಕ್ಬಿಟ್ಟಿದ್ದೀನಿ ಎರಡು ಮೂರು ಶಾರ್ಟಲ್ಲಿ ಆ್ಯಕ್ಚುಲಿ.
ಹಾಂ.
ಬಟ್ ಸಿನಿಮಾದಲ್ಲಿ ಮಾತ್ರ ಅಲ್ಟಿಮೇಟಾಗಿ ಅವರು ಮಾಡಿದ್ದಾರೆ, ತುಂಬ ಸಾಥ್ ಕೊಟ್ಟಿದ್ದಾರೆ. ತುಂಬ thanks sir.
ಅಂದರೆ ಇತ್ತೀಚೆಗೆ ಅಂದರೆ ಪ್ರಮೋಷನ್ಗೆ ಬರೋದು ಇದಾಗೋಗ್ಬಿಟ್ಟಿದೆ.
ನೀವು ಒಂದು ಹೊಸ ಹೌದು
ಅಂಥದ್ರಲ್ಲಿ ಸರ್ರು ಕರೆಸಿ ಅವ್ರ ಬ್ಯುಸಿ ಶೆಡ್ಯೂಲ್ ನಡುವೆ ಮೈಸೂರಿಗೆ ಕರೆಸಿ ನಿಮಗೆ ಇವಾಗ ಇಂಟರ್ವ್ಯೂಗಾಗಲಿ ಏನೇ ಪ್ರಮೋಷನ್ ಇದ್ದರೂ ಬರ್ತೀವಿ ಅಂತಾರಲ್ಲ, ಅದಕ್ಕೆ ಏನು ಹೇಳ್ತೀರಾ?
ಹೌದು ಅದೇ ಸರ್ ಹೇಳಿದ್ದು, ಅದು ಅವರು ಅವ್ರ ದೊಡ್ಡ ಗುಣ ಇದೆ ಆ್ಯಕ್ಚುಲಿ.
ಹಾಂ ಹಾಂ
ಅವರು ತುಂಬ ಬ್ಯುಸಿ ಇದ್ದರು. ನಾ ಹೇಳ್ತಿದ್ರು ಆಯಿತು ಬಾಪ ನೀ ಬಾಪ ಬಾಪ ಅಂತಲೇ ಕರಿತಿದ್ರು.
ಹಾಂ.
ನಾ ಇದಕ್ಕೆ ಪ್ರಮೋಷನ್ಗೆ ಹೋಗ್ಬಿಟ್ಟೆ. ತಿರ್ಗಾ ಅವ್ರ ಪಾಪ ನೀನೇ ಅವರೇ ಫೋನ್ ಮಾಡಿ ನನಗೆ ಬಾಪ ನೀನು ಪ್ರಮೋ ಪ್ರಮೋಷನ್ಗೆ ಅಂತ ಹೇಳಿ ಕರೆದು ಮೈಸೂರಿಗೆ ಬಂದು ಇವತ್ತು ಎಷ್ಟು ಒಳ್ಳೆ ಪ್ರೀಷಿಯಸ್ ಟೈಮ್ ಕೊಟ್ಟಿದ್ದಾರೆ ನಮಗೆ.
ಭರ್ಜರಿ ಭೋಜನ ಬೇರೆ ರೆಡಿ ಮಾಡಿಸಿದ್ದಾರೆ.
ಇಲ್ಲ ಪಾಪ, ಇಲ್ಲ
ಊಟ ಬೇರೆ ರೆಡಿ ಮಾಡಿಸ್ಬಿಟ್ಟಿದ್ದಾರೆ ಗ್ಯಾಪಲ್ಲಿ, ಬೇಡ ಅಂದರೆ ಕೇಳಿದ್ರೆ ಊಟ ರೆಡಿ ಮಾಡಿಸಿ.
ಇಲ್ಲ ಪಾಪ ಪ್ರಮೋಷನ್ಗೆ ಪಾಪ ಅಲ್ಲೂ ಹೋಗ್ಬೇಕಿತ್ತು ನಮಗೆ.
ಹಾಂ
ಆ ಟೈಮಲ್ಲಿ ಹೊಸ ಶೋ ಸ್ಟಾರ್ಟ್ ಆಗ್ಬಿಡ್ತು.
ಹಾಂ
ಅವರು full twenty four hour shoot ಮಾಡಿಬಿಟ್ರು.
ಹಾಂ
ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮುಗಿಸಿದ್ರು.
ಹಾಂ
ಅದ್ರದ್ದು ನಿದ್ದೆ ಹೋಗಿತ್ತು. ಆಮೇಲೆ ಮಧ್ಯ ತಿರ್ಗಾ ಲಕ್ಷ್ಮೀಪುತ್ರಗೆ ಹೋದೆ, ಅಲ್ಲೂ ಬೆಳ ಅಲ್ಲೂ ಬೆಳಗಾನ ಶೂಟಿಂಗು, ತಿರುಗಿ ವಾಪಸ್ ಚಾನಲ್ದು.
ಹಾಂ.
ಒಂದು ವಾರ ಹದಿನೈದು ದಿನದಿಂದ ನಿದ್ದೆ ಯಾವಾಗ ಮಾಡ್ತಾ ಇದ್ದೀನಿ ಯಾವಾಗ ಹೇಳ್ತಾ ಇದ್ದೀನಿ ಅಂತ ಆಗ್ಬಿಟ್ಟಿತ್ತು. ಪಾಪ ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಇಲ್ಲ ನಾನು ಎಲ್ಲ ಕಡೆ ನಾನು ಹೋಗ್ತಿದ್ದೆ.
ಸರ್ ಅಲ್ಲ ಸರ್, ಎಲ್ಲ ಕಡೆ ಬಂದಿದ್ದಾರೆ, ಇವಾಗ ಕರ್ಸಿದ್ದೀರಲ್ಲ.
ಎಲ್ಲ ಕಡೆ ಬರ್ತಾರೆ ಸರ್ ಅವ್ರು, ಎಲ್ಲ ಕಡೆ. ಅವ್ರ ಪಾಪ ಆ ಥರದ್ದೆಲ್ಲ ಏನೂ ಇಲ್ಲ.
ಹಾಂ ಹೌದು. ಹಾಂ
ಬಟ್ ಅದು ಅವ್ರ ಬ್ಯುಸಿ ಶೆಡ್ಯೂಲ್ ನೋಡಿ ನಮಗೆ ಒಂಥರ ಆಗುತ್ತೆ. ಡೇ ನೈಟ್ ಮಲ್ಗಲ್ಲ, ಮಲ್ಗ್ ಮಲ್ಗ್ಬೇಕು ಸರ್.
ಹೌದು ಹೌದು ಹೌದು.
ಆರ್ಟಿಸ್ಟ್ ಅಂದಮೇಲೆ ನಾವೆಲ್ಲರೂ ಮಲ್ಗ್ಬೇಕು, ನೀಟಾಗಿ ಮಲ್ಗ್ಬೇಕು.
ಇವತ್ತು ಕೂಡ ಫೋರ್ ಅವರ್ಸು ಅಷ್ಟೇ ನಿದ್ದೆ ಮಾಡಿರೋದು. ಅದಕ್ಕೆ ನೋಡಿ ಈಗಲೂ
ಬರೇ ಫೋರ್ ಅವರ್ಸ್ ನಿದ್ದೆ.
ಹಾಂ, ಚೂರು ಅದು ನೆನ್ನೆ ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದಲ್ಲ, ಅದರಿಂದ ಇನ್ನು ಪಾಪ ಇವ್ರಿಗೆ ಸಿಕ್ಕಾಪಟ್ಟೆ ಪ್ರಮೋಷನ್ ಮಿಸ್ ಆಗ್ಬಿಟ್ಟಿತ್ತು.
ಕಣ್ಣು. ಹಾಂ
ಅಟ್ಲೀಸ್ಟು ಇದಾದರೂ ಮಾಡಿಬಿಡೋಣ ಒಂದು ಸ್ವಲ್ಪ ಇದಾಗ ಆಗಲಿ, ಚೆನ್ನಾಗಾಗಲಿ. ಯಾಕಂದ್ರೆ ಒಳ್ಳೆ ಪಿಕ್ಚರ್ಗಳು ಆಗಬೇಕು. ಈಗ ಬೇರೆ ಕನ್ನಡ ಪಿಕ್ಚರ್ಗಳಿಗೆ ಥಿಯೇಟ್ರ್ ಸ್ಕ್ರೀನ್ಗಳು ಕೊ ಸ್ಕ್ರೀನ್ಗಳು ಕೊಡ್ತಾಯಿಲ್ಲ.
ಹೌದು ಸರ್,
ಹೌದೌದು
ಅದು ಇಂಥ ಇಂಥ ಪಿಕ್ಚರ್ಗಳು ನೋಡಿ ಸ್ವಲ್ಪ ಸಪೋರ್ಟ್ ಆದರೆ ಹೊಸಬ್ರಿಗೆ ಈ ಥರ ಈ ಥರ ಫಿಲ್ಮ್ಗಳ ಸ್ಕ್ರೀನ್ಗಳು ಜಾಸ್ತಿ ಸಿಕ್ಕಿದ್ರೆ, ಜಾಸ್ತಿ ಇದ್ದಾಗ ಜನ ಫ್ಲೋಟಿಂಗ್ ಆಗ್ತಾ ಇರ್ತಾರಲ್ಲ, ಹೋಗ್ತಾರೆ ನೋಡೋಕ್ಕೆ.
ಹೌದೌದು ಹೌದು ಹೌದು.
ನಿಮ್ಗೆಲ್ಲೋ ಒಂದಿದೆ ಅಂದರೆ ದೂರ, ಆಮೇಲೆ ಆ ಟೈಮ್ಗೆ ಅಡ್ಜಸ್ಟ್ ಆಗಬೇಕು.
ದೂರ ಅಂತ ಹೋಗೋದೇ ಇಲ್ಲ. ಹೌದೌದು
ಕೆಲವ್ರಿಗೆ ಏಳು ಗಂಟೆಗೆ ಆಗಲ್ಲ, ಕೆಲವ್ರಿಗೆ ಎರಡು ಗಂಟೆಗೆ ಆಗಲ್ಲ.
ಹೌದು.
ಸೊ ಅದಕ್ಕೆ ಒಂದು ನಾಲ್ಕು ಶೋ ಫುಲ್ ಹಂಗೆ ಇದ್ಬಿಟ್ರೆ ಬೆಳಗ್ಗೆ ಬರೋರು ಬೆಳಗ್ಗೆ ಬರ್ತಾರೆ, ಮಧ್ಯಾಹ್ನ ಬರೋರು ಮಧ್ಯಾಹ್ನ ಬರ್ತಾರೆ, ಸಾಯಂಕಾಲ ಬರೋರು ಸಾಯಂಕಾಲ ನೋಡ್ಕೋತಾರೆ. ಅದು ಒಂದೇ ಅಂತ ಕೊಟ್ಟರೆ ಕಷ್ಟ ಆಗ ಆಗ್ಬೋ ಆಗುತ್ತೆ. ಈ ಥರ ಎಲ್ಲ ಇಂಥ ಒಳ್ಳೆ ಪಿಕ್ಚರ್ಗಳಿಗೆ ನಿಜವಾಗ್ಲೂ ಥಿಯೇಟ್ರ್ಗಳು ಸಿಗಬೇಕು
ಸರ್ ಕೊನೆಯದಾಗಿ ಇನ್ನೂ ಸಿನಿಮಾ ನೋಡ್ದಲೇ ಇರೋರು ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್. ಇವ್ರೇನು ಹೇಳೋದು ಬೇಕಾಗಿಲ್ಲ, ನೋಡಿದವ್ರು ನೋಡಿರೋರು ಇದಾರಲ್ಲ, ಅವರೇ ಹೋಗಿ ಹೇಳ್ಕೊಂಡು ಹೇಳ್ಕೊಂಡು ಜನನ ಕರೆಸ್ತಾ ಇದ್ದಾರೆ. ಈಗ ಈಗ
ಖಂಡಿತ.
ಹಾಂ ಹಾಂ
ನಡೀತಿರೋದೇ ಹೆಂಗೆ,
ಖಂಡಿತ ಸರ್,
ಅವರು ಹೇಳಿ ಹೇಳಿ ಥಿಯೇಟ್ರ್ಗಳು ಜಾಸ್ತಿ ಆಗ್ತಿದೆ. ಸೊ ಅವರು ಬರ್ತಾರೆ ಜನ. ಒಳ್ಳೆ ಪಿಕ್ಚರ್ ಯಾವತ್ತೂ ಕೈ ಬಿಡಲ್ಲ ಕರ್ನಾಟಕ ಜನತೆ.
ಖಂಡಿತ ಖಂಡಿತ.
ಸರ್ ನೆಕ್ಸ್ಟ್ ಯಾವೆಲ್ಲ ಏನು ಫಿಲಮ್ಸ್ಗಳು ಯಾವ್ಯಾವ ಮಾಡ್ತಾಯಿದ್ದೀರಾ?
ಆಲ್ರೆಡಿ ಒಂದು ಸಿನಿಮಾ ಮಾರಿಕಾನ್ ಮಾಡ್ತಾ ಇದ್ದೀನಿ.
ಹಾಂ
ನೆಕ್ಸ್ಟ್ ಸಿನಿಮಾ ಈಗ ಮುಹೂರ್ತ ಆಗುತ್ತೆ.
ಹ್ಞೂ
ಸಾರ್ಗೂ ಹೇಳಿದ್ದೀನಿ ಆಲ್ರೆಡಿ, ಸಾರ್ ಜೊತೇಲಿ ಇರಬೇಕು.
ಹಾಂ
ಸೊ ನೆಕ್ಸ್ಟ್ ಆದಷ್ಟು ಬೇಗನೆ ನಾವು ಅನೌನ್ಸ್ ಮಾಡ್ತೀವಿ.
ಹ್ಞೂ
ದಯವಿಟ್ಟು ಎಲ್ಲರೂ ಹೋಗಿ ನಮ್ಮ ಕಾಲವೇ ಮೋಸಗಾರ ಸಿನಿಮಾ ನೋಡಿ, ಸಿನಿಮಾ ಹೊಸ ಹೊಸ ಕಲಾವಿದರನ್ನ ಬೆಳೆಸಿ.
ಹ್ಞೂ
kuri prathap ಸರ್ ಜೊತೆ ಬಂದು ಇವತ್ತು ಒಳ್ಳೆ ಟೈಮ್ ಕೊಟ್ಟಿದ್ದಾರೆ ನನಗೆ ಪ್ರಮೋಷನ್ಗೆ. ಅವ್ರಿಗೆಲ್ಲರೂ ನಮ್ಮ ಸಿನಿಮಾದ ಎಲ್ಲ ಪ್ರಮೋಷನ್ ಮಾಡ್ತಾ ಇದ್ದೀವಿ. ರೀಚ್ ಆಗ್ತಿದೆ ಅಂದರೆ ಎಲ್ಲರಿಗೂ ರೀಚ್ ಆಗ್ತಿದೆ. ನಮ್ಮಂಥ ಹೊಸ ಹೊಸ ಕಲಾವಿದರನ್ನ ಬೆಳೆಸಿ ಕಾಲವೇ ಮೋಸಗಾರ ಸಿನಿಮಾನ ನೋಡಿ. Thank you.
Sir ನಿಮ್ದು ಯಾವ್ದಾದ್ರು ಅಪ್ಡೇಟ್ಸ್ ನೆಕ್ಸ್ಟ್ ಯಾವ್ಯಾವೆಲ್ಲ ಮೂವೀಸ್ ಇದ್ದಾವೆ?
ನೆಕ್ಸ್ಟು ನಡೀತಾ ಇದೆ ಆದಿತ್ಯ ಅವ್ರದ್ದು ಕಿಲ್ಲದ್ ನಡೀತಾ ಇದೆ, ಚಿಕ್ಕಣ್ಣಂದು ಲಕ್ಷ್ಮೀಪುತ್ರ ನಡೀತಾ ಇದೆ, ಇನ್ನೊಂದೆರಡು ಮೂ ಇನ್ನೊಂದೆರಡು ಮೂರು ಹೊಸದು ನಡೀತಾ ಇದೆ.
ಲಕ್ಷ್ಮೀಪುತ್ರ
ಆಮೇಲೆ ನೆಕ್ಸ್ಟು ಚಿಕ್ಕಣ್ಣಂದು ಇನ್ನೊಂದು ಜೋಡೆತ್ತು ಶುರು ಆಗುತ್ತೆ. ಈಗ ನೆಕ್ಸ್ಟ್ ಮಂತಿಂದ ಗಣೇಶ್ ಅವ್ರದ್ದು ಇಲ್ಲೇ ಮೈಸೂರೇ ಫುಲ್ಲು, ಅದೊಂದು ಮೂವತ್ತು ದಿನ ಗಣೇಶ್ ಅವ್ರದ್ದು ಕೃಷ್ಣ ಪ್ರಣಯ ಸಖಿ ಮಾಡಿದ್ರಲ್ಲ ಆ ಟೀಮೇ ಆ ಟೀಮೇ ಇನ್ನೊಂದು ಈಗ ನೆಕ್ಸ್ಟ್ ಮಂತಿಂದ ಎಲ್ಲ ಫುಲ್ ಮೈಸೂರಿಗೆ ಬರ್ತಾ ಇದ್ದಾರೆ.
ಹಾಂ ಡೈರೆಕ್ಟ್ರು. ಹಾಂ ಹ್ಞೂ
ಈಗ ಸುಮಾರು ಏನೋ ನಡೀತಾ ಇದೆ, ನಮಗೂ ಹೊಟ್ಟೆಪಾಡಿಗೆ ಏನೋ ಮಾಡ್ತಾ ಇದ್ದೀವಿ.
ಸರ್ ಮತ್ತೆ ಯಾವ್ದಾರ ನೀವು ಒಂದು ಆಲ್ರೆಡಿ ಒಂದು ಮಾಡಿದ್ರಿ ಅನ್ಸುತ್ತೆ, ಒಂದು ಹೀರೋ ಆಗಿ ಮತ್ತೆ ಯಾವ್ದಾರ ಇಲ್ಲ ಫುಲ್ ಲೀಡು ಇಲ್ಲ ಜೊತೇಲಿ ಹೀರೋ ಆಗಿ ಯಾವ್ದಾರ?
ಇಲ್ಲ, ಹೀರೋಗಳಿಗೆಲ್ಲ ಇವ್ರು ಇದಾರ್ರಿ. ಈಗ ನಾವು ಹೀರೋ ಅಂದ್ರೆ ನಾವು ಕನ್ನಡಿ ಮುಂದೆ ನಾವು ನಿಂತ್ಕೊಂಡ್ರೆ ನಮಗ್ ನಾವು ಹೀರೋ ಅನ್ಸ್ಬೇಕು.
ಹೌದು ಸರ್. ಅಂದರೆ ಸರ್ ರೀಸೆಂಟಾಗಿ ಏನಾಗಿದೆ ಅಂದರೆ ಇವಾಗ ನೋಡಿ ಶರಣ್ ಸರ್ರು, ಚಿಕ್ಕಣ್ಣ ಅವರು, ಈಗ ಮೊನ್ನೆ ಯಾರಪ್ಪ ನಮ್ಮ ಶಿವರಾಜ್ ಕೆ ಆರ್ ಪೇಟೆ ಅವರು ಎಲ್ಲ ಮಾಡಿದ್ರು.
ಹ್ಮ್
ಇವಾಗ ನೀವು ನೆಕ್ಸ್ಟ್ ಯಾವ್ದಾರ ಒಂದು ಮಾಡ್ಬೇಕಂತ ಏನೋ ಪ್ಲ್ಯಾನ್ ಇದೆಯಾ ಹೆಂಗೆ ಅಂತ?
ನನಗೆ ಆ ವಾಸನೆ ಇಲ್ಲ.
ಯಾರು ಬಂದರೆ ಮಾಡ್ತೀರಾ?
ಅಲ್ಲ ಬಂದ್ರೆ ನನ್ ನನ್ಗೇನು ಅದ್ರದ್ದು ಇಂಟ್ರೆಸ್ಟ್ ಇಲ್ಲ.
ಹಾಂ
ನನ್ನ ನಾನು ಹೆಂಗೆ ಅಂದ್ರೆ ನನ್ನ ಲೈಫೇ ಹೆಂಗ್ ಹೋಗುತ್ತೆ ಹಂಗೆ ಅಂತ, ಈ ನೀರ್ ಥರ ಸುಮ್ಮನೆ ಹೆಂಗ್ ಹೋಗುತ್ತೆ ಹಂಗೆ ಹೋಗ್ತಾ ಇರೋದಷ್ಟೇ. ನಾವು ಅನ್ಕೊಂಡಂಗೆ ಏನೂ ಆಗಲ್ಲ. ಸೊ ಅದಕ್ಕೆ ಆಸೆ ಇಟ್ಕೊಂಡು ಹಿಂಗಾಗ್ಲಿಲ್ವಲ್ಲ ಅನ್ಕೊಳಕ್ಕಿಂತ ಹೆಂಗ ಹೆಂಗ್ ಹೋಗುತ್ತೆ ಹಂಗೆ ಹೋಗ್ತಾ ಇರ್ತಿದ್ದೆ ಅಷ್ಟೇ. ನಾನು ಸುಮ್ಮನೆ ಹಿಂಗೋದ್ರೆ ಹಿಂಗೆ, ಹಿಂಗೋದ್ರೆ ಹಿಂಗೆ, ಹಿಂಗೋದ್ರೆ ಹಿಂಗೆ, ಹಿಂಗೆ ಬಂದ್ರೆ ಹಿಂಗೆ, ಹೆಂಗ್ ಹೆಂಗ್ ಹೋಗುತ್ತೆ ಹಂಗೆ ಅಷ್ಟೇ. ಅದಕ್ಕೆ ನಾನು ಆರಾಮಾಗಿದ್ದೀನಿ, ಯಾವುದು ಟೆನ್ಷನ್ ಇಲ್ಲದೆ ನಾನು ಕೂಲಾಗಿರ್ತೀನಿ. ಅದಕ್ಕೆ ಹಿಂಗೆ ಹೆಂಗೆ ಎಲ್ಲರೂ ಹಂಗೆ ಅನ್ಕೊಂಡ್ರೆ ಹಂಗೆ ಆರಾಮಾಗಿರ್ಬೋದು ಒಟ್ಟಿನಲ್ಲಿ.
ಸರಿ ಸರ್, ತುಂಬ ಖುಷಿ ಆಯ್ತು ಮಾತಾಡಿ. Thank you sir. ಆಮೇಲೆ ಇನ್ನೊಂದು ಮಾರ್ಟಿನ ಮಾರ್ಟಿನ್ ಅಲ್ಲ ಸಾರಿ ಯಾರಪ್ಪ ಧ್ರುವ ಸರ್ಜಾ ಸರ್ದು
Thank you thank you.
ಹೇಳಿ ಹೋಗೋದು.
ಪೊಗರು ಪೊಗರು ಆದಮೇಲೆ ಸರ್ರು ನಮ್ಮ ಚಾನಲ್ಗೆ ಆಲ್ಮೋಸ್ಟ್ ಯಾವುದಕ್ಕೂ ಸ್ಪೆಷಲ್ ಚಿಟ್ ಚಾಟ್ ಎಲ್ಲ ಕೊಟ್ಟೇ ಇಲ್ಲ ಅವರು. ನಮಗೆ ಕರೆದು ಕೊಟ್ಟಿರೋದಕ್ಕೆ ತುಂಬ ಖುಷಿ ಆಯಿತು. Thank you sir.
ಏ thank you thank you thank you. ನೋಡಿ ಎಲ್ಲರೂ ಕಾಲವೇ ಮೋಸಗಾರ ಒಂದು ಒಳ್ಳೆ ಅದ್ಭುತವಾದ ಪಿಕ್ಚರ್ ಪಿಕ್ಚರು ಹೊಸ ಹೊಸಬ್ರಿಗೆ ಬೆಳೆಸಿ ಅದು ತುಂಬ ಚೆನ್ನಾಗಿದೆ. ನೀವು ಹೊಸಬ್ರು ಅಂತ ಬರೋದಂತಲ್ಲ, ಭರತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆಲ್ಲ ಥರ ಸಿಗುತ್ತೆ ಅದರಲ್ಲಿ, ಅಳು, ನಗು, ಕಾಮಿಡಿ, ಫೈಟ್ಸು, ಆ್ಯಕ್ಷನ್, ಏನೇನು ನೋಡಬೇಕು ಅಂದ್ಕೊಂಡಿದ್ರೆ ಒಂದು ಫಿಲಮಲ್ಲಿ ಏನೇನು ಇರಬೇಕು ಎಲ್ಲ ಇದೆ. ಅದ್ಭುತವಾಗಿ ಮಾಡಿದ್ದಾರೆ ಭರತ್ ಅವರು. ಭರತ್ ಅವರೇ ಆಲ್ the best. ಹಿಂಗೆ ಒಳ್ಳೊಳ್ಳೆ ಪಿಕ್ಚರ್ ಮಾಡ್ತಾರೆ.
Thank you sir, thank you, thank you, thank you.
All the best. ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಲ್ಲಿ ಫಿಲಮ್ ನೋಡಿ. Thank you.
Sir ಒಂದು ಒಂದು ಇದು ಮೊಬೈಲ್.